ನಮಸ್ಕಾರ ರೀ ಎಲ್ಲರಿಗೂ. ಈಗ ಇವರು ಪಾಂಡ್ರು ಅವ್ರ ಮನೆಯೊಳಗೆ ಪದ್ಧತಿ ಹೆಂಗೈತೆ ಅಂತ ಇಡೋದು ಹೇಳ್ತಾರೆ ಬರ್ರಿ. ಅವ್ರದ್ದು 5 ದಿವಸ ಪಾಂಡ್ರು ಇಡೋದಂತ ಅವ್ರು ಯಾವ ರೀತಿ ಐತೆ ಅಂತ ಹೇಳ್ತಾರೆ, ಕೇಳೋಣ ಬರ್ರಿ. ಅವ್ರು ಈಗ ಹೇಳ್ಬೇಕನ್ನೋ ಅಷ್ಟ್ರೊಳಗೆ ನನ್ನ ಮಗಳು ಸಾಕ್ಷಿ ಬಂದವ್ರನ್ನ ಕಾಡಾಕತ್ತಾಳ್ರಿ. ನಾ ಪಟಾಕ್ಷಿ ಹಚ್ತೀನಿ ಅಂದ್ರೆ ರಾತ್ರಿ ಮಳೆ ಬಂದಿದ್ದಕ್ಕೆ ಹಚ್ಚಲಿಲ್ಲ, ಅವು ಭಾಳ ಉಳ್ದಿದ್ದು ಕೊಡ್ರಿ ಅಂತೆ ಕಾಡಾಕತ್ತಿದ್ಲು.
ಸಾಕ್, ಬೇಡ. ಎಲ್ಲ ಮಾಡಿ ಪೂಜೆ ಮಾಡಿ ಹಚ್ಚಿ ಬೆಳಕ
ಈಗ ಬೇಡ ಆಮೇಲೆ ಹಚ್ಚು ಅಂತಿ ಅಂತ ಅವ್ರು ಹೇಳಾಕತ್ತಾರ.
ಕೊಂಡ್ರ ಐತಿಲ್ಲ ಇಲ್ಲಿ.
ನೋಡೋಣ ಬರ್ರಿ ಇನ್ನು ಮುಂದೆ ಏನಾತಂತ ಹೇಳಿ.
ಅಟ್ಟೆವಲ್ಲ ಪಾಂಡ್ರವ್ರವ್ರ ಪಾಂಡ್ರವ್ರು ವನವಾಸಕ್ಕೆ ಹೋದಾಗ ಅವರು ಹೊನ್ನಂಬ್ರಿ ತಪ್ಲ ತಿಂದಾರಂತ, ಹೊನ್ನಂಬ್ರಿ ಹೂ ತಿಂದಾರಂತ. ಅಲ್ಲೇ ಹೋದ್ವಿ. ಹೊನ್ನಂಬ್ರಿ ಹೂವು, ಹೊನ್ನಾರಿ ಹೂವು ಅಂತಾರಲ್ಲ, ಇಲ್ಲೇ ಹೊನ್ನಾರಿ ಅಂತಾರ. ನಮ್ಮ ಊರ್ ಸೈಡ ಹೊನ್ನಂಬ್ರಿ ಹೂ ಅಂತೀವಿ ನಾವು. ಅವನ್ನ ಇದು ಮಾಡಿದ್ದಕ್ಕಾಗಿ ಅವರು ಕುರಿ ಕಾಕೊಂತ ಹೋಗಿ ಹೋಗಿ ಒಬ್ರು ಈಗ ಹಿಕ್ಕಿಲೆ ಹೊಂಡ್ರು ಮಾಡ್ತಾರ. ಹಾ, ಕುರ್ಗ್ಯಾ ದಡ್ಡ್ಯಾಗ ಸಗಣಿಲೆ ಮಾಡ್ಲ, ಕುರಿ ದಡ್ಡ್ಯಾಗ ಹಿಕ್ಕಿ ಕುಡಿಸಿ ಹಿಕ್ಕಿಲೆ ಮಾಡ್ತಾರ.
ಕಿಲೋನ ಮಾಡ್ತಾರೆ.
ಇವ್ರಿಗೆ ಮೇನ ಹುತ್ರಾಣಿ ಕಡ್ಡಿ, ಇವು ಏನವು ಹೊನ್ನಂಬ್ರಿ ಹೂವು ಮೇನ್ ಬೇಕವು.
ನಾವು
ತೋರಿಸ್ತೀನಿ ತಡಿ ನಿನಗ ಹೊನ್ನಂಬ್ರಿ ಹೂವು.
ನಾವು ಮೊನ್ನೆ ಪಾಂಡ್ರಿಗೆ ಇಡ್ಸೇವಿ.
ಅವು ಮೇನ್ ಬೇಕ. ಆದ್ರೆ ಈಗ ಅವು ಇಲ್ಲ ಗಿಡಗಳು ಎಲ್ಲ JCB ಬಂದು ಎಲ್ಲ ಹೋಗ್ಯಾವ. JCB ಹಾಕಿ ಹೋಗೋದು ಹೋಗೋದ ಎಲ್ಲ ಸೈಡಲ್ಲಿ ಹೋಗ್ಬಿಟ್ಟಾವು. ಗುಡ್ಡದಾಗ ಇರ್ತಾವ. ನಮ್ಮ ಕಡೆ ಗುಡ್ಡಿಲ್ಲ, ನಾವು ಗುಡ್ಡದಾಗ ತರೋದಿಲ್ಲ. ಇದು ದಾಸವಾಳ ಹೂವು, ಚೆಂಡು ಹೂವು, ಅವಕ್ಕಾಗಿ ಹೂವಿನ ಗಿಡಗಳು ಹಚ್ಚುದು ನಾವು ಈಗ. ಅವನ್ನ ಇಡಿಸ್ತೀವಿ ಚೆಂಡು ಹೂವನ್ನ. ಅವ್ರು ವನವಾಸ ಮಾಡ್ಯಾರಂತ ಭಾಳ ಪಾಂಡ್ರವ್ರು.
ಎದ್ರ ಸಂಬಂಧ ಮಾಡ್ಯಾರ?
ಅವರು ಎದ್ರ ಸಂಬಂಧ ಮಾಡ್ಯಾರ ಅಷ್ಟು ನಮಗೂ ಮಾಹಿತಿ ಇಲ್ಲ ಅದ. ಒಟ್ಟ ವನವಾಸ ಮಾಡಿದ್ದಕ್ಕಾಗಿ ಅವ್ರದ್ದು ಏನೋ ಒಂದು ಮಾಡ್ಕೊಂತ ಬಂದಾರ. ಈಗ ಒಬ್ಬೊಬ್ರು ಹೊರಗ ಐದ್ ದಂಟು ಇಟ್ಟು ಪಾಂಡ್ರೊಟ್ಟು ಇಟ್ಟು ಪೂಜೆ ಮಾಡಿ ಹೊರಗೆ ಐದ್ ದಂಟು ಇಟ್ಟು ಅವ್ರಿಗೆ ಅಲ್ಲೇ ಹೊಸ ಗಡಿಗೆ ಅಕ್ಕಿ ಹಾಕಿ ಅನ್ನ ಮಾಡಿ ಎಡಿ ಹಿಡ್ದು ಪೂಜೆ ಮಾಡಿ ಮ್ಯಾಲ ಇಡ್ತಾರ.
ಹ್ಞೂ.
ಈಗ ನಮ್ಮ ಮನ್ಯಾಗ ಹಿರಿಯರು ಹೆಂಗೆ ಪದ್ಧತಿ ಮಾಡ್ಕೊಂತ ಬಂದಾರಲ್ಲ ಹಂಗೆ ನಾವು ಮಾಡ್ತೀವಿ. ಇಷ್ಟ ಹಿರಿಯರು ಮಾಡಿದ ಪದ್ಧತಿ ಅಂತ ಮಾಡ್ಕೊಂತ ಹೊಂಟೀವಿ ನಾವು. 5 ದಿವ್ಸ ನಮ್ದು ಹಿರಿಯರು, ನಮ್ಮ ಹಿರಿಯರು ಮಾಡಿದ್ದ.
ಒಂದನೇ ದಿವ್ಸ ಏನು ಮಾಡ್ತೀರಿ ನೀವು? ಒಂದನೇ ದಿವ್ಸ ಏನು ಮಾಡ್ತೀರಿ ನೀವು?
ಒಂದನೇ ದಿವಸ ನಮ್ಮ ಕಡೆ ಸೈಡ ಈಗ ಒಂದನೇ ದಿನ ಬರಮ್ ಹಬ್ಬ ಅಂತ ಬರ್ತದ ನಮ್ಮದು.
ಹ್ಞೂ.
ಬರಮ್ ಹಬ್ಬ ಬರ್ತೈತಿ. ಬರಮ್ ಹಬ್ಬಕ್ಕ ಅವತ್ತ 5 ಪಾಂಡ್ರು ಇಡ್ತೇವೆ ನಾವು.
ನೀವು ಬಾಗಲ್ದಾಗ ಇಡ್ತಿದ್ರಲ್ಲ ಮೊದಲು, ಈಗ ಎಲ್ಲಿಟ್ಟಿ?
ಹಾ, ಬಾಗಲಾಗ ಇಡ್ತೀವ. ಈಗ ಗಾಡಿ ಪೂಜೆ ಸಂಬಂಧ ಅವತ್ತು ಚೈನ್ದಾಗಾಗಿ ಇಲ್ಲಿ ತಂದಿಡ್ತೀವಿ.
ಇಲ್ಲಿ ಇಟ್ಟಿದ್ದೀವ ಇಲ್ಲ, ಒಂದನೇ ದಿವ್ಸ ಇಟ್ಟಿದ್ದೀವ.
ಹಾ
ಎರಡನೇ ದಿವಸ, ಎರಡನೇ ದಿವಸ, ಮೂರ್ ನಾಲ್ಕನೇ ದಿವಸ ಮಟ ಅಲ್ಲೇ ಅವ್ರು.
ಹಾ, ಒಂದನೇ ದಿನ ಅಲ್ಲೇ ಇಟ್ಟು ಎಲ್ಲ ಇದನ್ನ ಮಾಡಿರ್ತೀವಿ.
ಒಂದನೇ ದಿವ್ಸ ಇಟ್ಟ ಮತ್ತೆ ಹೆಚ್ಚಿಗೆ ಮಾಡ್ಕೊತ ಹೋಕ್ಕಿರನ ದಿನ ದಿನ?
ಒಂದನೇ ದಿವ್ಸ ಐದ್ ಪಾಂಡ್ರನ್ ಇಡ್ತೇವೆ.
ಹ್ಞೂ.
ಐದ್ ಪಾಂಡ್ರನ್ ಇಟ್ಟ ಅಲ್ಲೇ ಬಾಗಿಲಿಗೆ ಇಟ್ಟೇವೆ. ಅಲ್ಲೇ ಇಟ್ಟ ಐದ್ ಪಾಂಡ್ರ ಮಾಡಿ ಅವಕ್ಕೆಲ್ಲ ಹೂ ಹಿಡಿಸಿ ಎಲ್ಲ ಮಾಡಿ ಮುಂಜಾನೆ ಮೊಸರ ಹಾಕಿ ಎಡಿ ಹಿಡಿತೀವಿ.
ಹ್ಞೂ.
ಸಕ್ರಿ ಪುಟಾಣಿ ಎಡೆ ಹಿಡ್ದ ಅಷ್ಟೇ ಬಿಟ್ಟಿರ್ತೀವಿ. ಸಂಜೆಗೆ ಹೋಳ್ಗಿ ಮಾಡಿ ಕನಕದ ಆರತಿ ಮಾಡಿ ಮರದಾಗ ಇಟ್ಕೊಂಡ ಮರದಾಗನ ಐದ್ ಹೋಳ್ಗಿ ಇಡ್ಬೇಕ.
ಹ್ಞೂ.
ಅನ್ನ ಎಡಿ ಎಲ್ಲ ಏನ್ ಮಾಡಿರ್ತೀವಿ ಅದನ್ನ ಇಡುದ ಮಾಡಿ ಅದನ್ನ ಎಡಿ ದೀಪ ಬೆಳಗೋದು ಕನಕದ ಆರತಿ ತಂದ ಅವ್ರಿಗೆ.
ಹ್ಞೂ.
ದೀಪ ಬೆಳಗಿ ಅದನ್ನೆಲ್ಲ ಪೂಜೆ ಅವತ್ತು ಮುಗಿಸ್ತೀವ. ಮರುದಿವ್ಸ ಏಳು ಇಡ್ತೇವೆ. ಅವತ್ತು ಸಕ್ರೆ ಪುಟಾಣಿ ಅನ್ನ ಎಡಿ ಹಿಡಿತೀವಿ. ಅಮಾವಾಸ್ಯೆ ದಿನ ಮಾಡಿದ ಅಡಿಗೆ ಎಡಿ ಹಿಡಿತೀವಿ ಮರುದಿವ್ಸ. ಮೂರನೇ ದಿವ್ಸಕ್ಕೆ ಒಂಬತ್ತು ಇಡ್ತೀವಿ. ಮೂರನೇ ದಿವ್ಸಕ್ಕೆ ಒಂಬತ್ತು ಇಟ್ಟು ಅವತ್ತು ಪಾಡೆ ಇರ್ತದೆ, ಶಾವಿಗೆ ಬಸ್ತಿರ್ತೀವಿ. ಮತ್ತೆ ಬೆಳಗ್ಗೆ ಹಾಕಿ ಹೋಳ್ಗೆ ಮಾಡ್ತೀವಿ, ಅದನ್ನ ಎಡಿ ಹಿಡಿತೀವಿ. ಆ ಹೊಳ್ಳೆ ನಾಲ್ಕನೇ ದಿವ್ಸಕ್ಕೆ 11 ಇಡ್ತೀವಿ. ಅವತ್ತು ಜಾತ್ರೆ ಇರ್ತದೆ ನಮ್ಮ ಊರಾಗ. ಅವತ್ತು ಬೇರೆ ಮತ್ತೆ ಅಡಿಗೆ ಮಾಡ್ತೀವಿ, ಅವತ್ತು ಎಡಿ ಹಿಡಿತೀವಿ.
ಹ್ಞೂ.
ಐದನೇ ದಿವ್ಸಕ್ಕೆ ಇಷ್ಟು ಮಾಡಿ ಏನಾರ ಇದನ್ನ ಮಾಡಿ ಎಡಿ ಹಿಡ್ದ ರೊಟ್ಟಿ ತಿಂದು ಮ್ಯಾಲ ಹೊಕ್ಕವ್ ನಮ್ಮ ಪಾಂಡ್ರು.
ರೊಟ್ಟಿ ತಿಂದ.
ನಮ್ಮ ಹಿರಿಯರು 5 ದಿನ ಮಾಡ್ಯಾರ. ಆದ್ರೆ ಎಲ್ಲ ಲಾಸ್ಟ್ ನಿನ್ನೆ ಮಾಡ್ತಾರ.
ಹ್ಮ್.
ನಮ್ಮ ಹಿರಿಯರ ಮಂದ್ಯಾಗ ಮಾತ್ರ 5 ದಿವ್ಸ ಮಾಡಿಬಿಟ್ಟಾರ. ಮ್ಯಾಳ್ಗಿ ಮ್ಯಾಗ ಕಳಿಸ್ತೇವಿ. ಇವತ್ತೆಲ್ಲ ಮ್ಯಾಳ್ಗಿ ಮ್ಯಾಗ ಹೋಗಿಬಿಡ್ತಾವ. ಇನ್ನು ಒಂದು ವರ್ಷದ ಮಟ ಹೊಳ್ಳಿ ಒಂದು ವರ್ಷಕ್ಕೆ ಮತ್ತೆ ಪಾಂಡ್ರು ಇಡುದು ನಾವು. ಆ ಬುಟ್ಟ್ಯಾಗ ಇಟ್ಕೊಂಡ ಎತ್ಕೊಂಬ.
ಕೈ ನೀರು.
ಇಲ್ಲಿ ಬಾ, ಇಲ್ಲಿ ಅಕ್ಕ ತೊಳ್ಕೊಳತ್ತ ನೋಡು.
ಅದ.
ಇಲ್ಲ ಅಕ್ಷತಾ, ಇದು ಚಂಡ ಮಾಡಿಲ್ಲ ನೋಡು.
ಎದಕ್ ಮಾಡಿಲ್ಲ ಮತ್ತ?
ಎಷ್ಟು ಶಾಣೆ ಆಗಿಲ್ಲ ನೋಡು ನೀನು.
ಎದಕ್ಕ?
ಚಂಡ ಕೈ.
ಎದಕ್ ಮಾಡಿಲ್ಲ?
ಹಂಗ ಇಟ್ಲಿ ಸಾಕ್ಷಿ ಅದನ್ನ.
ಯಾವ್ದ?
ಮತ್ತ್ಯಾವ್ರಿ ಅಂದಿದ್ದವ?
ಗುಂಪು ದಾಸವಾಳ.
ಹ್ಞೂ.
ಒಂಬತ್ತರ ದಾಸವಾಳ ಹೂವಿನ ಗಿಡ.
ಹ್ಞೂ.
ಬರೋಬ್ಬರ ಆಗಿಲ್ಲ ನಾವು.
ಹ್ಞೂ.
ನಿಮ್ ತಮ್ಮಗ್ ನಾ ಅಲ್ಲ.
ಹ್ಞೂ. ಒಂದು ಪಾಂಡ್ರಿಗೆ ಹೂ ಚುಚ್ಚಾಕ ಆಗೋದು ನಿಮ್ಗೆ.
ನನಗ ಅವ ಬರೋಬ್ಬರಿ.
ಸುಳ್ಳ ಎಲ್ಲ ಕೆಲಸ ಮಾಡ್ಕೋತ ಅಂತೇಳಿ ಮಾಡ್ಕೊಂಡ್ವಿ. ಲಾಕ್ಡೌನ್ದಾಗ ಗೊತ್ತಾಗ್ಲಿಲ್ಲ.
ನಿಮ್ಮ ಮನೆಗೆ ನಾ ಬರೋಬರ್ ಬಂದ.
ಹೌದಾ? ಬೇರೆ ಮಾಡ್ಕೊಂಬಿಡು ಮಂಜು.
ರೊಕ್ಕ ಇರ್ಲಿಕ್ಕ ಹಿಂಗಾಗೈತೆ.
ಹೇಳ್ತಾಳ ನಿಮ್ಮವ್ವ ಎಲ್ಲ.
ಇಡ್ರಿ ಇಡ್ರಿ.
ಹ್ಞೂ.
ಟೈಮ್ ತೋರ್ಸಂತಡಿ. ರೊಟ್ಟಿ.
ಚೆನ್ನಾಗಿ ನೋಡ್ಕೊಂಡು ಓ ಜೋಟಿಗಳ
ಯಾವುಗಳ?
ಜೋಟಿ. ಕೊಯ್ತಾ ಕೊಯ್ತಾ ತಗೊಂಡ ಗಾಂವ್ ಕತೆ.
ನೋಡುಂತ ಗಾಂವ್ ಆಗ್ಲಿಕ್ಕಂದ್ರೆ ಏನು ನೋಡಕ ಆಗ ಆಟ ಯಾಕೆ ಹೇಳೋದು? ಆಮೇಲೆ ಎಷ್ಟು ಮಾಡ್ಲಿಕ್ಕೆ ನೋಡಿ.
ಅವನ ಅಂಗಳ ತುಂಬ ಹೋಗಿ ಬೇಡ, ಒಂದ ಸೈಡ್ ಹೋಗಿ. ನೀರು ಕೊಡ್ಲಿ.
ಹ್ಮ್.
ಏ ಸಾಕ್ಷಿ.
ಹ್ಮ್.
ಅಜ್ಜ ಫೋನ್.
ಬರ್ಲಿಯಾ?
ನಾವೀಗ ಮತ್ತು ಒಂದು ಮನೆ ಓಪ್ನಿಂಗ್ ಇತ್ತು ರೀ, ಅಲ್ಲಿ ಹೊಂಟೀವಿ. ಅಲ್ಲಿ ಮುಗಿಸ್ಕೊಂಡು ಎರಡು ಮನೆ ಓಪ್ನಿಂಗ್ ಇದ್ದು, ಒಂದು ಸಿಂದೋಗಿಗೆ ಹೋಗ್ಬೇಕಾಯ್ತು, ಇನ್ನೊಂದು ರಾಮದುರ್ಗಕ್ಕೆ ಹೋಗ್ಬೇಕಾಗಿತ್ತು. ಎರಡು ಮುಗಿಸ್ಕೊಂಬರ್ಬೇಕಂತ ಹೊಂಟೀವಿ ನೋಡ್ರಿ. ಈಗ ಸಿಂದೋಗಿ ಮನೆ ಓಪ್ನಿಂಗ್ ಬಂದೀವಿ ನೋಡ್ರಿ ನಾವು. ಸಿಂದೋಗಿ ಒಳಗಿರೋರು ಇವ್ರು ನಮ್ಮ ರಿಲೇಷನ್. ನಮ್ಮ ರಿಲೇಷನ್ ಅವ್ರ ಮನೆ ಓಪ್ನಿಂಗ್ ಇತ್ತು. ಅವ್ರು ಮುಗಿಸ್ಕೊಂಡಿನ್ನ ಮತ್ತೆ ರಾಮದುರ್ಗ ಹೋಗ್ಬೇಕು ನೋಡ್ರಿ ನಾವಿನ್ನು. ನಾವು ಇಲ್ಲಿ ಹೋಗ್ಬೇಕಾದ್ರೆ ಯಕ್ಕೇರಮ್ಮನ ಗುಡಿ ಬರ್ತೈತ್ರಿ. ಇಲ್ಲಿ ಹಾದು ಹೋಗ್ಬೇಕಾದವ್ರು ಪ್ರತಿಯೊಬ್ಬರು ಹುಲಿಕಟ್ಟಿಯಿಂದ ಮುನವಳ್ಳಿ ಹಿಂಗೆ ಬರುವ ರೂಟಿಗೆ ಬರ್ತೈತಿ ಇದು ಯಕ್ಕೇರಮ್ಮ. ಆ ಗುಡಿಗೆ ಹೋಗಿ ನಮಸ್ಕಾರ ಮಾಡಿ ಹೋಗಬೇಕು. ಪ್ರತಿಯೊಬ್ಬರು ಹೋಗುವಾಗ ಗಾಡಿ ತರ್ಬಿಸಿ ನಮಸ್ಕಾರ ಮಾಡಿ ಹೋಗ್ಬೇಕು. ಎಲ್ಲರೂ ಮೊದಲಿಂದ ಪದ್ಧತಿ ಮಾಡ್ಕೊಂಡು ಬಂದಾರ.
ರಾಮದುರ್ಗದೊಳಗೂ ನಮ್ಮ ಫ್ರೆಂಡ್ ಮನೆ ಓಪ್ನಿಂಗ್ ಇತ್ತಂತ ಹೇಳಿದ್ನಲ್ರಿ, ಅಲ್ಲಿ ಹೋಗಿ ಬಂದ್ವಿ. ಅದರಲ್ಲಿ ನಾವು ಫೋಟೋ ತಕ್ಕೊಳಕ್ಕಾಗಲಿಲ್ಲ. ಎಲ್ಲ ಫಂಕ್ಷನ್ ಮುಗಿಸಿ ನಾವು ಮನೆಗೆ ಬರೋ ಕೂಡಲೇ ನಮ್ಮ ಸೋನಿ ಒದ್ರಾಕತ್ತೈತೆ ನೋಡ್ರಿ ಇಲ್ಲಿ.